ಗುಡ್ಡ ಹತ್ತಿ ಹತ್ತಿ ಸಾಕಾಯ್ತು, ನಮ್ ದಾರಿನ ಸಿಗವಲ್ದು. ಎಲ್ಲೇ ದಾರಿ ತಪ್ಪಿ ಬೇರೆ ಕಡೆ ಬಂದ್ಬಿಟ್ಟವಿ. ಕೆಳಗ್ ಹೋಗೋ ದಾರಿನೂ ಗೊತ್ತಾಗ್ಬೋದು. ಎಲ್ಲಿದಾವ ನಾವು? ದಾರಿ ಆ ಕಡೆಗೆ ಐತೋ, ನಾವೆಲ್ಲಿದಾವು?
ನಾವೆಲ್ಲರೂ
Sogi ಬೆಟ್ಟಕ್ಕೆ ಹೊಂಟಿದೀವಿ. ಏನಂದ್ರೆ ಇವ್ರದ್ದು ಸ್ವಲ್ಪ ಚೆನ್ನಾಗಿ ಗಾಡಿ ಇರೋದಕ್ಕೆ ಗಡ ಗಡ ಹೊಂಟಾರೆ. ನಮ್ದು ಹಳೆ ಗಾಡಿ,
ನಮ್ದು ಸ್ಪ್ಲೆಂಡರ್ ಗಾಡಿ.
ಸ್ಪ್ಲೆಂಡರ್ ಗಾಡಿ ಆಗಿರೋದಕ್ಕೆ ಅವ್ರ ಸ್ಪೀಡಿಗೆ ಹೋಗಕ್ ಆಗ್ತಿಲ್ಲ.
FZ ಗಾಡಿ ಇರೋದಕ್ಕೆ.
ಆದ್ರೆ ನಾವು ಹೆಂಗ್ ಹೋಗ್ತಾವ?
ಈಗ ಹೋಗ್ತೀವಿ ನೋಡಿ ಈಗ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ಅವ್ರನ್ನ ಸೈಡ್ ಹೊಡೆದು ಬಂದಿದ್ದೀವಿ.
ನಾವು ಹಳೆ ಗಾಡಿ ಹೈ ಸ್ಪೀಡ್ ಹೊಂಟೀವಿ. 6 ಕಿಲೋಮೀಟರ್.
ಇನ್ನು ಎಷ್ಟು ಕಿಲೋಮೀಟರ್ ಇದೆ ಫ್ರೆಂಡ್?
6 ಕಿಲೋಮೀಟರ್, 6 ಕಿಲೋಮೀಟರ್.
ಈಗ
ಮೇನ್ ಕ್ಯಾಮ್ರಾ ಆನ್ ಮಾಡಿ ತೋರ್ಸು.
ಬರ್ರೋ ಬೇಗ ಬೇಗ.
ಅಲ್ಲಿ ಹಿಂದ್ ಬರಾಕತ್ತಾರ ನೋಡು, ಅವ್ರದ್ದು ತೆಗಿ ಪಾಪ. ಬರ್ತಾರಲ್ಲ ಇವರ್. ನಾವೆಲ್ಲರೂ ಹೋಗ್ತಾ ಇದ್ದೀವಿ.
ಹಳೆ ಗಾಡಿ.
ಅವ್ರದ್ದು FZ ಗಾಡಿ ಇರೋದಕ್ಕೆ.
ಆದ್ರೆ ನಾವು ಹೆಂಗ್ ಹೋಗ್ತಾವ? ಗುಡ್ಡ ಸ್ಟಾರ್ಟ್ ಆಯ್ತು.
ಘಾಟ್ ಸೆಕ್ಷನ್.
ಘಾಟ್ ಸೆಕ್ಷನ್ ನಮಗಿದೆ. ಘಾಟ್ ಸೆಕ್ಷನ್. ಬೆಟ್ಟದ ಮಲ್ಲೇಶ್ವರ ಟೆಂಪಲ್ಗೆ ಹೋಗ್ತಿದೀವಿ. ಸ್ಟ್ರೇಟ್ ಬಿಡು ಇದೆಲ್ಲ.
ಇದು ಮೇನ್ ದ್ವಾರ ಬಾಗ್ಲು. ಗಾಡಿ ಹತ್ತುತ್ತ.
ಅಲ್ಲ, ಗುಡ್ಡದ ಮೇಲೆ ಹೋಗಕ ಈ ರೋಡ ನಿಮ್ಮ ಮೆಟ್ಲ ಹತ್ಕೊಂಡು ಹೋಗ್ರಿ.
ಗುಡ್ಡದ ಮೇಲೆ ಹೋಗೋದು ಬೇಡ, ಸುಮ್ಮನೆ ಬೆಟ್ಟ ಇದು ಹಂಗೆ ಆರಾಮಾಗಿ ಹೋಗ್ಬಿಡೋಣ ಇದ್ರಲ್ಲಿ. ಹಂಗ ಹತ್ತಿಸ್ಬಿಡ ನಡಿ.
ಅಲ್ಲ, ದೇವ್ರಿಗೆ ಹೋಗ್ಬರ ಬರ್ರಿ.
ಏ ಅಲ್ಲೋ, ದೇವ್ರ ಅಲ್ಲಿರೋದು.
ಎಲ್ಲಿ ಮ್ಯಾಗ?
ಹೋಗ್ತೀವಿ. ಗಾಡಿ ತಗೊಂಡು ಒಂದೇ ಗೇರ್ನಾಗ ಹತ್ಕೊಂಡು ಬಾ.
ಹತ್ತಿರ ಒಂದೇ ಗೇರ್ ಹತ್ತಿ ಒಂದೇ ಗೇರ್ ಹಾಕೋದು ಹೊಡ್ಯೋದು.
ಒಂದೇ ಗೇರ್ ಹಾಕ್ಯೋದು ಹೊಡೆಯೋದು.
ಹಿಂಗ ಹೋಗೋಣ್ರೆ?
ಹಾ, ಬಾ.
ಹಾ ಬಿಡ.
ಏಪ್ಪ, ಇದ್ರಾಗಾರ ವಿಡಿಯೋ ಮಾಡು ಸುಮ್ಮನೆ ಕರೆಕ್ಟ್.
ಇರ್ಲಿ ತಗರ, ನಂದು ಕ್ಯಾಮ್ರಾ ಕ್ಲಿಯರ್ ಐತಿ.
ಏ ಹತ್ತಂದು ಇದು ತಗೊಳ. ತಿರುಪತಿ ಬೆಟ್ಟದ ಆಟ ಆಡ್ಕೊಂತಾನೆ ಹತ್ತಿದ್ವಿ ಮತ್ತೆ ಹಂಗಲ್ಲ.
ಇಲ್ಲ, ಇಳ್ದಿರೋದು ಅಷ್ಟೇ ಅಲ್ಲ ಯಾವತ್ತು.
ಏ ಏನ್ ಗೊತ್ತಾ ಜೈ, ಆಕ್ಚುಲಿ ನಾನು ಕೇಳಿದ್ನಲ್ಲ ಸೈನ್ಸ್ ಪ್ರಕಾರ ಹಿಂಗ ಹತ್ತದ್ ಬೇಕಂತ ಆ ಕಡೆಯಿಂದ ಇಳಿಯೋದು 90 ಡಿಗ್ರಿ ಆಂಗಲ್ನಾಗ ಇಳಿಬೇಕಂತ ಹಿಂಗ.
ಏನು ಗೊತ್ತಿಲ್ಲ. ಹೇಳಿ. ಸೈನ್ಸ್ ಪ್ರಕಾರ ಅಲ್ಲ, ನೀನೇ ಕೊಡಕ್ಕಾಕತ್ತ.
ಏನು ತಂದಿಲ್ಲವ, ಬೇಜಾರಾಗ್ಬೇಡ. ಇದ ನೋಡು,
ನಾವು ಮುಂದೆ ಸಿಗ್ತಾವಂತಂದು ಏನು ತರಲೇ ಅಲ್ಲ.
ಒಂದ ಒಂದ್ ಫೋಟೋ ಹೊಡ್ಕ, ಸೆಲ್ಫಿ.
ಯಪ್ಪ, ಹೆಂಗ್ ಬರ್ತಿತ್ತಲ್ಲೋ ಇದ್ರ ಫೋಟೋ.
ಇದ ನೋಡು.
ಇಟ್ಟಿ ಗುರು.
ಪಾಪು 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 ಐತಲ್ಲ, ಅದಕ್ಕೆ ಹೆದರ್ತೈತದ ಪಾಪು.
ಸರಿ, ಫ್ಯಾನ್ ಕಾಣಂತ.
ಗ್ರಿಪ್ಪು. ಅಯ್ಯಪ್ಪ ಬಿದ್ನಿ. ಇಲ್ಲಿ ಇಲ್ಲಿ ರಾವಣ ನನ್ ಬಾನಿ. ಓಯ್, ಏನ್ ಮಾಡಕತ್ತೀರಿ?
ಎಷ್ಟು ಜನ ಅದಾರೆ
ಓಯ್,
ಅಲ್ಲಿ ನೋಡು, ಸಣ್ಣದಂಗೈತಿ.
ಅವನು thanks ಕೊಡ್ತಾನಪ್ಪ ಇವನು ಹುಲಿ.
ಅಲ್ಲ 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 ಅಲ್ಲ,
ಇದ ಅದ ಹಿಂಗ್ ನೋಡ್ತಾನ ನೋಡು.
Thanks ಕೊಡ ಕೊಡ, ನಿನ್ ಕೈ ಇಡ ಮುಂದೆ ಕಡೆ.
ಕೊಡು
thanks ಕೊಡು ಮುಂದೆ ಕಡೆ ಏನ್ ಸ್ವಲ್ಪ.
Thanks ಕೊಡು. ಕೈ ಹಾಕಿಕೆನ ಮತ್ತ ಅವನ್ ಮೊದ್ಲ ಸರಿ ಇಲ್ಲ. Thanks ಕೊಡು,
ಅದು ನೋಡಲ್ಲಿ ಏನ್ ತೆಗೆ, ಏನ್ ತೆಗೆದ್ ನೋಡಲ್ಲಿ, ಇಲ್ಲಿ ನೋಡಲ್ಲಿ ಏನ್ ತೆಗೆದ.
thanks ಕೊಡ್ತಾನ ನೋಡು.
ಹಾ
thanks ಕೊಡು.
ಇಲ್ಲೇ ದೇವಸ್ಥಾನದಾಗ ಬಾಳೆಹಣ್ಣು ಇರ್ತಾವ ನಡಿ.
ಮಾಡ್ರಿ, ನಿಮ್ದ ಮಜಾ, ನಿಮ್ದ ಮಜಾ. ಇಲ್ಲೇ ಬಾ, ಇಲ್ಲೇ ಬಾ, ಏನ್ ಮಾಡಲ್ ಬಾ. ಹಾರ್ಕೊಂಡು ಹೊಂಟಾನ್ ಲೋಹಿತ. ಹೇಳಿ,
ಮೇಲ್ಗಡೆ Bettada Malleshwara ದೇವಸ್ಥಾನಕ್ಕೆ ಬಂದು ರೀಚ್ ಆದ್ವಿ.
ಇಪ್ಪು ಮೈ ಮೇಲೆ ಆಡಿರ್ತಾವಪ್ಪು.
ಮೇಲ್ಗಡೆ ಗುಡ್ಡ ಹತ್ತೋಕ್ಕೆ ನೀರು ಖಾಲಿಯಾಗಿತ್ತು, ಅದಕ್ಕೆ ನಮ್ಮ ಫ್ರೆಂಡ್ ನೀರು ತುಂಬ್ಕೊಂಬರಕ್ಕೆ ಹೋಗಿದ್ದಾನೆ. ಇದೇ ನೋಡಿ Bettada Malleshwara ಸ್ವಾಮಿ ದೇವಸ್ಥಾನ.
ಇಲ್ಲೇ ಇದೀವಿ ಹುಲಿ.
ಹತ್ತಿದ್ರೆ
ಹಾ ಎಸ್, ನೀನ್ ಮತ್ತ ವಿಡಿಯೋ ಮಾಡ್ಕೊಂತ ತೆಳಗಿಳಿದಿಯಪ್ಪ ಹುಲಿ.
Bettada Malleshwara temple ಮೇಲೆ ಹತ್ತಿದ್ದೀವಿ.
ಆಮೇಲೆ ವಾಯ್ಸ್ ಕೊಡುವಂತಿ. ಈಗ ಇದು ಮಾಡ್ಕೊಂಬಿಡ್ರಿ ಅಲ್ಲೇ, ಆಮೇಲೆ ವಾಯ್ಸ್ ಕೊಡ್ಕಂತ ಬರ್ರಿ.
ಅಲ್ಲಿ ಮ್ಯಾಗ ಹೋದ್ಮೇಲೆ ಮಸ್ತ್ ಐತೆ ನೋಡ್ರಿ ಇವು.
ಹಿಂಗ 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 ಬರ್ರಿ ಮತ್ತ.
ಓ ಯಾಕಡೆ ಆ ಕಡೆಗೆ ಎಲ್ಲಿ ಹೋದ್ರಿ ಇವ್ರೆ? ಓಯ್ ಎಲ್ಲಿದ್ರಿ? ಯಾರು ಕಾಣವಲ್ರಿ, ಎಲ್ಲಿ ಹೋದ್ರಿ ಇವ್ರಿ? Bettada Malleshwara ಟ್ರೆಕ್ಕಿಂಗ್ ಮಾಡ್ತಿದೀವಿ ಮೇಲೆ ಹತ್ಕೊಂಡು.
ಹತ್ತಾನೆ ಇದೀವಿ, ಹತ್ತಾನೆ ಇದೀವಿ,
ಬರ್ತಾನೆ ಎಲ್ಲ ಗುರು, ಎಷ್ಟು ಹತ್ಬೇಕು
ರಿಸಲ್ಟ್ ಸಿಕ್ಕಿಲ್ಲ.
ಭಾರಿ ಚೆನ್ನಾಗಿದೆ ಇವು. ಯಾವ್ದು ನಾವು ಹೋಗಿದ್ದು ಸಕಲೇಶ್ಪುರನು ಬೇಡ, ಯಾವುದು ಬೇಡ, ಆ ಥರ ಇದೆ.
ಅದನ್ನ ಕಟ್ ಮಾಡಿ
ಮೇಲೆ.
ವಾಯ್ಸ್.
ನಮ್ಮ ಗೈಡ್ ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ಈಗ ಬೆಟ್ಟದ ಮೇಲೆ ಇದೆ, ನೋಡ್ತಾ ಇರಿ.
ಅಲ್ಲ, ಹುಲಿ ಮುಂದ್ ಹೊಂಟೈತನ್ರು.
ಸುಸ್ತಾಗ್ತಾ ಇದೆ ಗುರು.
ಯಾವ್ದಾರ ಹಣ್ಣಿನ ಗಿಡ ಸಿಕ್ಕರೆ ನೋಡ್ರಪ್ಪ.
ಹುಲಿ ಮುಂದ್ ಹೊಂಟೈತಿ.
ಓ, ಯಾರೋ ಬೇರೆ ಕಡೆ ಹೊಂಟ್ರವನು
ಕರೆಕ್ಟ್ ಬರ, ಮತ್ತೆ ಆ ಕಡೆ ದಾರಿ ಇಲ್ಲ.
ಎಂತ? ಎರಡು ಕಡೆ ಏನೋ ಇದೆ, ಏನಿಲ್ವ ಅಲ್ಲಿ?
ದಾರಿ ಐತಲ್ಲ ಇಲ್ಲಿ.
ಯಾವ ದಾರಿ ಇದು? ಯಾರು ಮಾಡಿದ್ದ ಗುರು?
ಹಣ್ಣು ಎಲ್ಲಿದಾವ ನೋಡಪ್ಪ, ಹಣ್ಣು ಎಲ್ಲಿದಾವು?
ಪಾತಾಳಕ್ಕೆ ಹೋಗ್ತೀರ ಅಷ್ಟೇ.
ಈ ಕಡೆ ಇಲ್ಲಿ ಏನು ಕಾಣಿಸ್ತಾ ಇಲ್ಲ, ಇನ್ನೇನು ಕಾಣಿಸ್ತವೆ? ಇದು ಇರ್ಬೇಕು ನೋಡ, ಹಣ್ಣಿನ ಗಿಡ.
ಯಾವ್ದು? ಹೌದು, ಪ್ಯಾರ್ಲೆ ಗಿಡ ಅದು.
ಯಾಕ ಹಂಗ ಅನ್ನಿಸ್ತೈತಿ
ಏಯ್ ಮಸ್ತ್ ಅವ ಅವ ಮಸ್ತ್ ಕಾರ್ಲಣ್ಣ ನೋಡೋಣ ಬರ್ರಿ.
ಹಾಂ,
ನೋಡ್ರಿ ಕರೆಕ್ಟಾಗಿ. ಉದ್ದಕ್ಕೈತಿ ಬರ್ರಿ, ಉದ್ದಕ್ಕೈತಿ.
ಈ ಕಡೆ ತೋರ್ಸು ಇವು.
ಲೇ, ಆ ಕಡೆ ಏನು ವ್ಯೂ ತೋರಿಸ್ತೈತಿ ಇದು ಅಲ್ಲೇನ?
ಹೌದು ಸರ್, ದಾರಿ ಕರೆಕ್ಟ್ ಬರ. ಬಂದ ಫ್ಯಾನ್ ತೋರ್ಸಲ್ಲಿ. ಫ್ಯಾನಿನ ಸೌಂಡ್ ಯಾವ ಥರ ಕೇಳ್ತೈತಿ ನೋಡ್ರಿ.
ಕಿಕ್ಕಿರಿದಾದಂತ ಪ್ಲೇಸ್ ಅಲ್ಲಿ ಹೋಗ್ತಾ ಇದ್ದೀವಿ.
ಹಾಂ,
ಕಿಕ್ಕಿರಿದಾದ,
ಟ್ರೆಕ್ಕಿಂಗ್
ಹಾ, ಕಿಕ್ಕಿರಿದಾದ ಪ್ಲೇಸ್ ಅಲ್ಲಿ ಹೋಗ್ತಾ ಇದ್ದೀವಿ.
ಮಠ ಮಠ ಮಧ್ಯಾಹ್ನ ಟ್ರೆಕ್ಕಿಂಗ್.
ಮತ್ತೆ ಯಾವುದೇ
ಮಧ್ಯಾಹ್ನ 4 ಗಂಟೆ ಮೇಲಾಗಿದೆ ಅಲ್ಲೇ.
ತರದ
ಯಪ್ಪ, ಕೈಯನ್ನು ಯಾಕೆ ತಗೋ ನಂದು.
ಏ ಬಾರಿ ಪ್ಲೇಸ್ ಟ್ರೆಕ್ಕಿಂಗ್ ಹೋಗಲ್ಲ.
ಹಾಂ.
ಅವನ ಆ ದೇವಸ್ಥಾನ ಕಡೆ ಬಿಡ, ಇಲ್ಲಿ ಬಂದಲ್ಲ ಅವ ವಿಜಯ್. ನಾ ಇದ್ರ ಹೋಗೋದು ತೋರ್ಸನಂತ ಬಾ ಅಲ್ಲಿ ರೋಡ್ ಬೇಕಾರ. ಮೇಲೆ ಹತ್ತಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್, ನೋಡಲ್ಲಿ ಹೆಂಗ್ ಕುಂತಿದ್ದಾರೆ. ಹತ್ರ ಯಾಕೆ ಕುಂತ್ರಿ?
ಮಿನಿ ಸಕೆ.
ಇದ ಸಕಲೇಶ್ಪುರದ ಒಂದು ಭಾಗ ಇದು.
ಏ, ಒಂದೆರಡು ಸೆಲ್ಫಿ ಹೊಡ್ಕರಿ. ಎಂತ ಬೀಚ್ ಬರ್ತಾವ.
ವಿಡಿಯೋ ಮಾಡಲಿ ಯೂಟ್ಯೂಬ್.
ನೋಡ್ಕೊಂತ ಬಂದೆ.
ಗುಡ್ಡ ಹತ್ತಿ ಹತ್ತಿ ಸಾಕಾಯ್ತು, ನಮ್ ದಾರಿನ ಸಿಗವಲ್ದು. ಎಲೆ ದಾರಿ ತಪ್ಪಿ ಬೇರೆ ಕಡೆ ಬಂದ್ಬಿಟ್ಟಾವಿ. ಕೆಳಗ್ ಹೋಗೋ ದಾರಿನೂ ಗೊತ್ತಾಗ್ಬೋದು. ಎಲ್ಲಿದಾವು ನಾವು? ದಾರಿ ಆ ಕಡೆಗೆ ಇತ್ತು, ನಾವೆಲ್ಲಿದಾವು? ಇನ್ಸ್ಟಾಗ್ರಾಮ್ ಸುಮ್ಮನೆ ಸಾಕ್, ಆಫ್ ಮಾಡು.
ಏನ್ ಮಾಡ್ತೀವಿ? ಅವನು ಬಾರಿ
ಅವ್ನ್ ಫ್ರಂಟ್ ಕ್ಯಾಮ್ರಾ ಮಾಡ್ಕೊಂಡ್ ಕುಂತಾನೆ, ಎಲ್ಲಿ ನಗ್ತಾನದ.
ಆಗ್ತಿಲ್ಲ ಅಲ್ಲಿ.
ಕುದುರೆ ಮುಖ, ಕುದುರೆ ಮುಖ ಇಲ್ಲೇ ಐತೆ ಕುದುರೆ ಮುಖ. ಅಯ್ಯಪ್ಪ, ಎಷ್ಟು ಸೇಮ್ ಕುದುರೆ ಮುಖನ ಕಾಣಲ್ಲ ಅದು ಎತ್ತಿನ ಭುಜ. ನಾವು ಮೇಲ್ಗಡೆ Bettada Malleshwara ಟೆಂಪಲ್ ಇಂದ ಇಷ್ಟು ತನಕ ಟ್ರೆಕ್ಕಿಂಗ್ ಮಾಡ್ಕೊಂಡು ಮೇಲ್ಗಡೆ ಹತ್ತಿ ಬಂದಿದ್ದೀವಿ. ನೋಡಿ, ಇದೇ ಎತ್ತಿನ ಭುಜ ಕಂಡಂಗ್ ಕಾಣ್ತಿದೆ.
ಸಾಕಾತ.
ಯಾ ಎತ್ತಿನ ಭುಜ ಸಕಲೇಶ್ಪುರ ನೋಡ್ರಿ, ನಮ್ಮ Hadagali ತಾಲೂಕಿನ ವಿಜಯನಗರ ಡಿಸ್ಟಿಕ್ ನಲ್ಲಿ Sogi ಅನ್ನೋ ಗ್ರಾಮದ ಹತ್ರ ಈ ತರ ಎಲ್ಲ ವ್ಯೂ ಇದೆ. ನೀವು ಸುತ್ತಮುತ್ತ ಅಷ್ಟು ದೂರ ಹೋಗೋಕ್ಕಿಂತ ಇಲ್ಲೇ ಬಂದು ಆರಾಮಾಗಿ ನೋಡ್ಬೋದು. ನೋಡ್ರಿ ಯಾವ ತರ ಕಾಣ್ತಿದೆ ವ್ಯೂ. ಇಲ್ಲೊಬ್ಬ ಸಾಕಾಗಿ ಹತ್ತಿ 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 ಮಕ್ಕಂಡಾನೆ, ಹೇಳಕ್ ಆಗ್ತಿಲ್ಲ ಮ್ಯಾಕ್ ಟ್ರೆಕ್ಕಿಂಗ್ ಮಾಡಿ.
ಎಸ್, ಈ ತರ ವ್ಯೂ ವಿಜಯನಗರ ಡಿಸ್ಟಿಕ್ ಅಲ್ಲಿ ಇದೆ ಫಸ್ಟ್ ಅಂತ ಅನ್ಸ್ತಿದೆ.
ನಮ್ ಸುತ್ತಮುತ್ತ Hadagali ತಾಲೂಕಿನಲ್ಲಿ ಇರೋರು ಇಲ್ಲಿ ಬಂದು ನೋಡ್ಬೋದು ಆರಾಮಾಗಿ. ಮೇಲ್ಗಡೆ ನೀವು ಬೈಕ್ ತಗೊಂಡ್ಬರ್ಬೋದು, ಆದ್ರೆ ನಾವು ಮ್ಯಾಗ ಟ್ರೆಕ್ಕಿಂಗ್ ಮಾಡ್ಕೊತ ನಡ್ಕೊಂತ ಬಂದ್ವಿ. ಫ್ಯಾನ್ ಗೀನ್ ಎಲ್ಲಾ ಸಿಗ್ತಾವ ಇಲ್ಲಿ ನೋಡಕ್ಕೆ.
ಅತಿಯಾದ
ಫ್ಯಾನಿಂದ ಸೌಂಡ್ ನೋಡ್ರಿ ಯಾವ ತರ ಕೇಳ್ತಾ ಇಲ್ಲಿ.
ಅತಿಯಾದ ಗಾಳಿ.
ಅದೇ ಅದು ಹೊಳಿ ಅಂತ
ತುಂಗಭದ್ರಾ.
ತುಂಗಭದ್ರಾ ನದಿನಲ್ಲಿ ಹರಿಯೋದು. ಕಟ್.